ರೋಡಲ್ಲಿ ಹೋಗಿ ಬರೋರ್ಗೆಲ್ಲ ಎಷ್ಟೋ ಕಾಸು ಮಿಕ್ತು ಇವತ್ತು.
ಹಾ
ರೋಡಲ್ಲಿ ಅನ್ನದಾನ ಮಾಡ್ತಾರೆ, ಊಟ ಮಾಡುವ. ನಾನು ಇಬ್ರಿಗೆ ಇಸ್ಕೊ ಕೊಟ್ಟಿದ್ದೀನಿ, ನಾನು ಊಟ ಮಾಡ್ತಾ ಇದ್ದೀನಿ. ಅವ್ರಿಗೂ ಒಳ್ಳೇದಾಗ್ಲಿ, ತಿನ್ನೋರ್ಗೂ ಒಳ್ಳೇದಾಗ್ಲಿ, ಕೊಟ್ಟಿರೋರ್ಗೂ ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ.
ಹಾ ಹಾ ಏ ನಮಸ್ಕಾರ ವೀಕ್ಷಕರೇ, ಗಿಲ್ಲಿ ಗೆಲ್ಲಿ ಅಂತ ಹೇಳಿ ಯಾವ ಯಾವ ತರ ಹರಕೆಗಳು ಮಾಡ್ಕೊಂಡಿದ್ರು ಅಂತಲೂ ಗೊತ್ತಿಲ್ಲ. ಆ ಹರಕೆಗಳ ಎಲ್ಲ ಒಂದು ಪ್ರೀತಿ ಇವತ್ತು ಗಿಲ್ಲಿ ಗೆಲುವಿಗೆ ಸಾರ್ಥಕತೆ ಆಗಿದೆ. ಇವತ್ತು ರಾಮನಗರದಲ್ಲಿ ಗಿಲ್ಲಿ ಗೆದ್ರೆ ನಾನು 2000 ಜನಕ್ಕೆ ಅನ್ನದಾನವನ್ನ ಮಾಡ್ತೀನಿ ಅಂತ ಹೇಳಿ ಒಬ್ರು ಅಭಿಮಾನಿ ಅನ್ಕೊಂಡಿದ್ರು. ಅದೇ ರೀ ಇವತ್ತು ಸಾಕಷ್ಟು ಜನ 2500ಕ್ಕೂ ಹೆಚ್ಚು ಜನ ಬಂದು ಇವತ್ತು ಪ್ರಸಾದದ ರೀತಿ ಊಟವನ್ನ ತಿಂತಾ ಇದ್ದಾರೆ. ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಯಾರು ಈ ಊಟವನ್ನ ಕೊಡ್ತಾ ಇದ್ದಾರೆ, ಯಾರು ಅಭಿಮಾನಿ, ಏನ್ ಕಾರಣ ಕೊಡ್ತಿದ್ದಾರೆ ಕೇಳೋಣ. ನಾವು ಕೂಡ ತಿನ್ನೋಣ, ತಿನ್ನೋಣ ಕೂಡ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ನಮಸ್ಕಾರ. ಸರ್ RMC ಮಧು ಅಂತ.
ಏನ್ ಕೆಲಸ ಮಾಡ್ತಾ ಇದ್ರಿ ಸರ್?
ಸರ್ ನಾವು ಹೋಟ್ಲು ಸರ್, ಫಾಸ್ಟ್ ಫುಡ್ ಇಟ್ಟಿದ್ದೀವಿ
ಆಮೇಲೆ ಹೋಟ್ಲು ನಿಮ್ದು ಎಲ್ಲಿದೆ ಸರ್ ಇದು?
sir. Anjaneya arch, Ramanagara old Mysuru road ಇದು.
ರಾಮದೇವ್ರ ಬೆಟ್ಟ ಹೋಗುತ್ತಲ್ಲ ಆ ರೋಡಲ್ಲಿರುವ
ಹೌದು, ಅದು ಎಂಟ್ರೆನ್ಸಲ್ಲಿ ಅದ್ರ opposite fast food, Annapoorneshwari fast food ಅಂತ ನಮ್ಮ ಅಕ್ಕವ್ರು ನಡೆಸ್ತಾ ಇರೋದು.
fast food. ಹಾಂ ಹಾಂ ಹಾಂ
ನಾನು ಅವ್ರ ಜೊತೆ ಎಲ್ಲ ಸೇರ್ಕೊಂಡು ನಾವು ಮಾಡ್ತಾ ಇದ್ದೀವಿ.
ಹಾಂ ನಿಮ್ಮ ಅಕ್ಕವರು, ನೀವು ಮತ್ತೆ ನಿಮ್ಮ ಮನೆಯವರು ಇರ್ತಾರ, ನಿಮ್ಮ ಫ್ಯಾಮಿಲಿಯವರು ನಡೆಸ್ತಾರೆ ಹೋಟ್ಲು.
ನಮ್ಮ ನಮ್ಮ ಫ್ಯಾಮಿಲಿ. ಹೌದು
ಗಿಲ್ಲಿಗೆ ಗೆದ್ದು ಇಷ್ಟು ದಿನ ಆಗಿದ್ರು ಕೂಡ ಅನ್ನದಾನ ಮಾಡ್ತಾ ಇದ್ರಿ, ಏನ್ ಕಾರಣಕ್ಕೆ?
ಸರ್. ಇಲ್ಲ, ನಾನು ಡೇ ಸ್ಟಾರ್ಟಿಂಗ್ದಿಂದಲೇ ಹೇಳಿದೆ, ಗಿಲ್ಲಿ ಗೆದ್ರೆ ನಾನು ಅನ್ನದಾನ ಮಾಡಿಸ್ತೀನಿ ಅಂತ ಹೇಳಿದೆ.
ಓ, ನೀವು ಅನೌನ್ಸ್ ಮಾಡಿದ್ರಿ.
ನಾನು ಅನೌನ್ಸ್ ಮಾಡಿದ್ದೆ ಸರ್.
ಹಾಂ ಹಾಂ
ಗಿಲ್ಲಿ ಗೆದ್ದಾಯ್ತು, ಆ ರೀಸನ್ಗೆ ನಾನು ಅನ್ನದಾನ ಮಾಡ್ತಾ ಇದ್ದೀನಿ.
ಇವತ್ತು ಅನ್ನದಾನ ಮಾಡ್ತಾ ಇದ್ದೀರಿ ಸರ್.
ಅನ್ನದಾನ ಮಾಡ್ತಾ ಇದ್ದೀನಿ ಇಲ್ಲೇ ಸರ್, ನಮ್ಮ ಹೋಟ್ಲ್ ಹತ್ರನೇ
ಎಲ್ಲಿ ಅನ್ನದಾನ ಮಾಡ್ತಾ ಇರೋದು ಇವತ್ತು ಸರ್? ಈಗ ಅನ್ನದಾನ ಅಂತಂದ್ರೆ ಯಾವ ಏನೇನು ಐಟಮ್ ಮಾಡ್ತಾ ಇದ್ದೀರಾ ಸರ್?
ಸರ್. ನಾವು ಏಕೆಂದರೆ ಟೇಬಲ್ ಮುಖಾಂತರ ನಾವು ಏನು ಕೊಟ್ಟು ಬೊಫೆ ಇದು ಮಾಡೋಕ್ಕಾಗಲ್ಲ, ಯಾಕೆಂದರೆ ಪಂಕ್ತಿ ಥರ ಕೊಡೋಕ್ಕಾಗಲ್ಲ.
ಹಾ, ಪಂಕ್ತಿ ತರ ಕೊಡಬಾರ್ದು, ಅದು ಮೇನ್ ರೋಡ್ ಬೇರೆ.
ಯಾಕೆಂದರೆ ರೋಡಲ್ಲಿ ಹೋಗೋರು ಅಕಸ್ಮಾತ್ 2 ನಿಮಿಷ ಏನೋ ತಿನ್ಕೊಂಡು ಅವ್ರು ಹೊರಟ್ಬಿಡ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ವಾಂಗಿಬಾತು, ಕೇಸರಿ ಬಾತು ಇದನ್ನ 2 ಐಟಮ್ ಮಾಡಿಸಿದೀವಿ.
ಹ್ಮ್
ಏನಕ್ಕೆ ಅಂದರೆ ಅತಿ ಹೆಚ್ಚು ಜನ ಬಂದು ಆದಷ್ಟು ಕ್ರೌಡ್ ಆಗಬಾರ್ದು, ಬೇಗ ಇಸ್ಕೊಂಡು ಬೇಗ ತಿನ್ಕೊ ಹೋಗ್ಬಿಡ್ಬೇಕು.
ಕ್ರೌಡ್ ಆಗಿ ಟ್ರಾಫಿಕ್ ಪ್ರಾಬ್ಲಮ್.
ಅತಿ ಹೆಚ್ಚು ವೆರೈಟಿ ವೆರೈಟಿ ಐಟಮ್ ಮಾಡಿದ್ರೆ ನಾವು ಟೇಬಲ್ ಸಿಸ್ಟಮ್ ಕೊಡಬೇಕಾಗುತ್ತೆ ಸರ್.
ಹ್ಮ್ ಹ್ಮ್ ಹಾ ಹಾ
ನಮಗೆ ಆ ಥರ ಸ್ಪೆಷಾಲಿಟಿ ಇಲ್ಲ.
ಹ್ಮ್
ನಾವು ಸ್ವಂತ ನಮ್ಮ ಸ್ನೇಹಿತರು ಒಂದಷ್ಟು ಜನ ನಾವೆಲ್ಲ ಕೈ ಜೋಡಿಸಿ ಇದು ಮಾಡ್ತಾ ಇರೋದ್ರಿಂದ ನಾವು ಬೊಫೆ ಸಿಸ್ಟಮಲ್ಲಿ ಅರ್ಜೆಂಟ್ಗೆ ಈ ಥರ ತಿನ್ಕೊಂಡು ಈ ಥರ ಹೋಗ್ಲಿ ಅನ್ನೋ ಕಾರಣಕ್ಕೆ ಈ ಥರ
ಹ್ಮ್ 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 ಓಕೆ ಓಕೆ, ಸರಿ ಸರ್. ನೀವು ಮಾಡ್ತಾ ಇರೋದು ಈಗ ಎಷ್ಟು ಕೆಜಿ ರೈಸು ಮಾಡ್ತಾ ಇದ್ದೀರಾ ಸರ್ ಈಗ?
ಸರ್ ಒಂದು 2500 3000 ಜನಕ್ಕೆ ಆಗೋ ಥರ.
2500 3000 ಜನಕ್ಕೆ.
ಹೌದು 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 ಸರ್.
ಆಮೇಲೆ ಪೆಂಡಲ್ ಕೂಡ ಬೆಳಗಿನ ಹಾಕ್ಸ್ಬಿಟ್ಟಿದ್ದೀರಾ, ಅಂದ್ರೆ ನಿಂತು ತಿನ್ನೋರ್ಗೆ ಬಿಸಿಲಾಗ್ಬಾರ್ದು ಅಂತೇಳಿ.
ಹೌದು ಹೌದು ಸರ್. ನಿಂತು ತಿನ್ನೋರ್ಗೆ ಒಂದೆರಡು ನಿಮಿಷ ನಿಂತಾದ್ರೂ ತಿನ್ಕೊಂಡು ಹೋಗ್ಲಿ, ಯಾಕೆಂದ್ರೆ ಓಡ ತೃಪ್ತಿ ಆಗ್ಲಿ ಅಂತ.
ಹ್ಮ್ ಅಂದ್ರೆ ಕೊಡೋ ಊಟ ತೃಪ್ತಿ ಆಗ್ಬೇಕು.
ಅಟ್ಲೀಸ್ಟ್ ಈಗ ಚೇರ್ ಹಾಕಿ ಕೂರಿಸಿ ತಿನ್ಸಕ್ಕಾಗಲ್ಲ ರೋಡಲ್ಲಿ ಹೋಗೋರ್ಗೆ, ಅಟ್ಲೀಸ್ಟ್ ನಿಂತ್ಕೊಂಡಾದ್ರೂ 2 ನಿಮಿಷ ತಿಂದ್ಬಿಟ್ಟು ಹೋಗ್ಲಿ ಅಂತ ಪೆಂಡಲ್ ಹಾಕ್ಸಿದ್ದೀನಿ ಸರ್.
ಹಾ ಹ್ಮ್ ಸರ್, ಈಗ ಈ ರಸ್ತೆ ಬದಿಲೇ ಪೆಂಡಲ್ ಹಾಕಿ ಮಾಡ್ತಾ ಇದ್ದೀರಲ್ಲ, ಏನ್ ಕಾರಣಕ್ಕೆ ಸರ್ ಊಟ ಎಲ್ಲಿ ಕೊಡ್ತಾ ಇರೋದು?
ಸರ್ ನಮ್ದು ದಿನನಿತ್ಯದ ಜೀವನ ನಡೀತಾ ಇರೋದೇ ಅಲ್ಲೇ ಸರ್, ಫುಟ್ಪಾತಲ್ಲಿ.
ಫುಟ್ಪಾತ್ ಅಲ್ಲ?
ಹೌದು, ನಾವು ಫಾಸ್ಟ್ ಫುಡ್ ಮಾಡೋದ್ರಿಂದ ಫಾಸ್ಟ್ ಫುಡ್ ನಾವು ಜೀವನ ಅಲ್ಲೇ ನಡೀತಾ ಇರೋದು.
ಓ, ನಿಮ್ದು ಹೋಟ್ಲ್ ಇದೆಯಲ್ಲ ಅದಕ್ಕೆ. ಹಾ.
ನಮ್ದು 4 ಸಂಸಾರ ಆ ಜಾಗದಲ್ಲೇ ನಾವು ಜೀವನ ನಡೆಸ್ತಾ ಇರೋದು.
ಓ, ನೀವು ನಿಮ್ ಒಂದು ಹೋಟ್ಲ್ ನಡೆಸೋದ್ರಿಂದ 4 ಫ್ಯಾಮಿಲಿ ಬದುಕ್ತಾ ಇದೆ.
ಹೌದು, ನಾಲ್ಕು ಸಂಸಾರ ನಾವು ಆ ಹೋಟ್ಲಿಂದಾನೇ ಜೀವನ ಮಾಡ್ತಾ ಇದೀವಿ.
ಓಕೆ ಓಕೆ
ಅದರಿಂದ ನಮ್ಮನ್ನ ಅವ್ರು ಬಂದು ನಮ್ಮ ಹತ್ರ ತಿನ್ನೋದ್ರಿಂದ ನಮ್ಮ ಜೀವನ ಸಾಗಿಸ್ತಾ ಇದೆ.
ಹಾ ಹ್ಮ್
ಆದ್ರಿಂದ ಒಂದು ದಿನ ಜನಸಾಮಾನ್ಯರಿಗೆ, ಅಲ್ಲೇ ಮಾಡುವಂತ ಕೂಲಿ ಕಾರ್ಮಿಕರಿಗೆ, ಯಾರು ಓಡಾಡುವಂತ ಅವ್ರಿಗೆ ಯಾರಿಗೂ ಒಂದು ಟೈಮು ನಾವೇನೋ ಒಂದು ಮಾಡೋಣ ಅನ್ನೋ ಉದ್ದೇಶದಲ್ಲಿ ಅಷ್ಟೇ ಅಲ್ಲೇ ರೋಡಲ್ಲೇ ಮಾಡ್ತಾ ಇರೋದು.
ರೈತರುಗಳಿಗೆ.
ಟೇಬಲ್ ಹಾಕಿ ಇನ್ನೊಂದು ಮಾಡಿ ಮತ್ತೊಂದು ಮಾಡಿ ಬೇರೆ ಕಡೆ ಮಾಡ್ಬೋದಾಗಿತ್ತು. ಆದ್ರೆ ನಮ್ಮ ಹತ್ರ ದಿನನಿತ್ಯ ಯಾರು ಬರ್ತಿದ್ರು ಅವ್ರಿಗೆ ಉಪಯೋಗ ಆಗ್ಲಿ ಅನ್ನೋ ಕಾರಣಕ್ಕೆ ಈ ಪ್ಲಾನ್ ಮಾಡಿ ಈ ತರ ಮಾಡ್ತಾ ಇದ್ದೀವಿ.
ಹ್ಮ್ ಹೌದು. ಹ್ಮ್ ಅಂದ್ರೆ ನಿಮಗೆ ದಿನನಿತ್ಯ ಜೀವನ ಕೊಡೋ ಜನಕ್ಕೆ ಒಂದಿನ ಫ್ರೀಯಾಗಿ ಕೊಡ್ಬೇಕು.
ಒಂದಿನ ಅಷ್ಟೇ ಸರ್.
ಮತ್ತೆ ಈ ಗಿಲ್ಲಿನ ಗೆಲ್ಸಿರೋರು ಇಂಥ ಜನಗಳೇ, ಸಪೋರ್ಟ್ ಬೆನ್ನೆಲುಬಾಗಿ ನಿಂತಿರುವಂತವ್ರು.
ಹೌದು ಹೌದು ಸರ್, ಹೌದು ಹೌದು, ಖಂಡಿತ ಖಂಡಿತ. ಎಲ್ಲೆಲ್ಲೋ ಮೂಲೆ ಮೂಲೆಯಿಂದ ಎಲ್ಲ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ದಾರೆ. ಬಟ್ ಅವ್ರನ್ನೆಲ್ಲ ಹೋಗಿ ರೀಚ್ ಮಾಡಿ ಅವ್ರಿಗೆಲ್ಲ ನಾವು ಮಾಡೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ.
ಆದ್ರೆ ಅವರೆಲ್ಲ ಆಶೀರ್ವಾದದೊಂದಿಗೆ ನಮ್ಮ ಕೈಲಾದಷ್ಟು ಒಂದು 4 ಜನಕ್ಕೆ ನಾವು ಇಲ್ಲೇ ಮಾಡೋಣ.
ಈಗ ಗಿಲ್ಲಿ ಪರ ಧ್ವನಿ ಎತ್ತೋದಕ್ಕೆ ಶಕ್ತಿಯಾಗಿರೋ ಅದೇ ಜನ, ಅದೇ ಜಾಗ ನಿಮ್ಗೆ, ಅದಕ್ಕೋಸ್ಕರ.
ಅದೇ ಜಾಗ ಅದೇ ಜನ, ಅದಕ್ಕೋಸ್ಕರ
ಅದಕ್ಕೋಸ್ಕರ ಮೇಲೆ ಕಿತ್ಕೊಳ್ಳಿ. ಸರ್, ಈಗ ನೀವು ಈಗ ಎಷ್ಟೊತ್ತಿಗೆ ಊಟ ಇಲ್ಲಿ ಕೊಡ್ತಾ ಇದ್ದೀರಾ ಸರ್?
ಸರ್ ಒಂದು 12:30 ಸ್ಟಾರ್ಟ್ ಮಾಡೋಣ ಅಂತ ಇದೀವಿ ಸರ್.
ಒಟ್ಟು ಒಂದ್ 2,500 ಜನ ಕೊಡ್ಬೇಕು ಅಂತ ಅನ್ಕೊಂಡು ಇಲ್ಲಿ ಫ್ಯಾಮಿಲಿ ಅವರು ಎಲ್ಲ ಮನೆಯಲ್ಲ ರೆಡಿ ಮಾಡ್ತಾರೆ.
ಒಂದು 2,500 ಜನಕ್ಕೆ ಕೊಡಬೇಕು.
ಜೊತೆಗೆ ಏನು ಕೊಡ್ಬೇಕು ಅಂತಂದ್ರೆ ಅಭಿಮಾನವಾಗಿ ಏನೋ ತೋರಿಕೆಗೋಸ್ಕರ ಕೊಟ್ಬಿಡ್ತಾರೆ.
ಹಾಂ ಹಾಂ
ಅದನ್ನ ಇಲ್ಲಿ ನೋಡ್ತಾ ಇದ್ದೀನಿ, ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾ ಇದ್ದೀರಾ, ಎಲ್ಲ ಕ್ವಾಲಿಟಿ ಅಕ್ಕಿ, ಕ್ವಾಲಿಟಿ ಮೆಟೀರಿಯಲ್ ಎಲ್ಲ ಹಾಕಿ ಮಾಡ್ತಾ ಇದ್ದೀರಾ. ಅಭಿಮಾನ ಅಂದ್ರೆ ಇಷ್ಟೊಂದು ಪ್ರೀತಿ ಇರುತ್ತಾ?
ಸರ್, ಏನಾದರೂ ಕೊಟ್ಟರೆ ಒಂದು ಪರ್ಫೆಕ್ಟ್ ಆಗಿರ್ಬೇಕು. ಸುಮ್ಮನೆ ಏನೋ ಕೊಡ್ತೀವಿ ಅಂತ ಕೊಡಬಾರ್ದು.
ಹ್ಮ್ ಹ್ಮ್
ಈಗ ನನ್ನ ಉದ್ದೇಶ ಏನು ಅಂದ್ರೆ, ಅಷ್ಟು ಜನಕ್ಕೆ ಕಡಾಯದ ಅಡುಗೆ ನಾವು ಮಾಡಿ ಕಡಾಯದಲ್ಲಿ ಮಾಡ್ತಾ ಇದೀವಿ ಅಂದ್ರೆ ಅದು ಒಲೆ ಮುಖಾಂತರನೇ ಮಾಡಿ ಒಳ್ಳೆ ರುಚಿಯಾಗಿ ಕೊಡ್ಬೇಕು ಅನ್ನೋ ಉದ್ದೇಶಕ್ಕೆ ರುಚಿಯಾಗಿ ಅಡುಗೆ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಾವುದೇ ಈ ವಾಂಗಿಬಾತ್ಗೂ ಅಷ್ಟೇನೆ ಸಪ್ರೇಟಾಗಿ ನಿನ್ನೆ ಮಸಾಲೆ ತರಿಸಿ ಭಟ್ರು ಕರೆಸಿ ಸಪ್ರೇಟಾಗಿ ಕರೆಸಿ ಭಟ್ರ ಕೈಲಿ ಮಸಾಲೆ ಬರ್ಸಿ ಅದನ್ನ ಹುರಿದು ಮನೇಲೆ ಮಿಲ್ ಮಾಡಿಸಿ ಅದನ್ನ ಮಿಲ್ ಮಾಡಿಸ್ಕೊಂಡು ಮನೇಲೆ ರೆಡಿ ಮಾಡಿರೋದು ವಾಂಗಿಬಾತ್ ಪುಡಿ.
ಓ, ಇದಕ್ಕೆ ಸಪ್ರೇಟಾಗೆ ಸರ್? ನಿಜವಾಗ್ಲೂ ನಾವೀಗ ನೋಡ್ತಾ ಇದೀವಿ ಎಲ್ಲವನ್ನು ಕೂಡ ಎಷ್ಟು ಹೈಜಿನಿಕ್ ಆಗಿ ತರಕಾರಿ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಪಾತ್ರೆ ಆಗಿರ್ಬೋದು, ಎಷ್ಟು ಸಿಸ್ಟಮೆಟಿಕ್ ಆಗಿ ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ಕೂಡ ನೀವ್ ಹೇಳಿದ್ರಿ ಕೊಡೋದು ಅನ್ನ, ಒಬ್ಬನ ಹೆಸರಲ್ಲಿ ಕೊಟ್ಟಾಗ ಅದು ಪ್ರಸಾದ ತರನೇ, ಹಂಗಾಗಿ ಕೊಡ್ಬೇಕು.
ಹೌದು ಹೌದು,
ಅದಕ್ಕೋಸ್ಕರ ಇಲ್ಲಿ ನೀಟಾಗಿ ಮಾಡಿಸ್ತಾ ಇದ್ದೀರಾ ಸರ್.
ಖಂಡಿತ ಖಂಡಿತ
ಸರ್, ಇದು ಎಷ್ಟು ದಿವಸದಿಂದ ಈ ತರ ಪ್ರಿಪ್ರೇಷನ್ ಮಾಡ್ಕೊಂಡಿರಿ ಇದು ಅಡುಗೆಗೆ?
ಸರ್. ಏನಿಲ್ಲ ಸರ್, ಇದು ನಿನ್ನೆಯಿಂದ ಅನ್ಕೊಳ್ಳಿ, ನಿನ್ನೆ ಈಗ ಒಂದು ವಾರ 4 ದಿನದಲ್ಲಿ ಹೇಳ್ದೆ ಯಾವತ್ತು ಮಾಡೋದು ಅಂತ ಪ್ಲಾನ್ ಆಗ್ತಿದೆ.
ನಿನ್ನೆಯಿಂದ.
ಗೆದ್ದಾಗ್ಲಿಂದ ಮಾಡ್ಬೇಕು ಯಾವತ್ತು ಮಾಡೋದು ಅಂತ.
ಹ್ಮ್
ಸೊ ಮಾಡಬೇಕು, ಯಾವತ್ತು ಮಾಡೋದು, ತುಂಬಾ ದಿನ ಲೇಟ್ ಮಾಡೋದು ಬೇಡ, ಜನ ಹೇಳಿರೋ ಮಾತು ಇನ್ನೂ ಮಾಡ್ಲಿಲ್ಲ ಅಂತ ಅನ್ಕೋತಾರೆ.
ಹೌದೌದು.
ಅದರಿಂದ ಆದಷ್ಟು ಬೇಗ ಮುಗ್ಸೋಣ ಅಂದ್ಬಿಟ್ಟು ಈಗ ಆಯ್ತು, ಈಗ ಇವತ್ತು ಮಾಡೋಣ ಅಂತ ಪ್ಲಾನ್ ಮಾಡ್ತೇವೆ ಸರ್.
ಹ್ಮ್ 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 ಮಾಡ್ಬೇಕಂತ ಪ್ಲಾನ್ ಮಾಡ್ತೀವಿ. ನೀವು ಗಿಲ್ಲಿಗೋಸ್ಕರ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಮಾತಾಡಿದ್ದೀರಾ. ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಒಬ್ಬರ ಪರ ಒಬ್ಬರು ಮಾತಾಡೋದು ಕಷ್ಟ. ನೀವು ಗಿಲ್ಲಿನ ಭೇಟಿ ಮಾಡಿದ್ದೀರಾ ಸರ್? ಈ ಗಿಲ್ಲಿ ಅಲ್ಲ ಗೆದ್ದಾಗದೆ ಗಿಲ್ಲಿನ ಭೇಟಿ ಮಾಡಿದ್ರ?
ಇಲ್ಲ ಸರ್, ಇನ್ನೂ ಇಲ್ಲ
ಅಲ್ಲ ಸರ್, ಏನು ಗೆಲ್ದೇದವರು ಕ್ರೆಡಿಟ್ ತಕೊಂಡು ಏನೇನೋ ಮಾಡ್ತಾರೆ. ನೀವು ಇಷ್ಟೊಂದೆಲ್ಲ ಕೆಲಸ ಮಾಡಿದಿರಿ, ಇವತ್ತು ಅನ್ನದಾನ ಮಾಡ್ತಾ ಇದ್ದೀರಿ. ಸೊ ಇನ್ನ ಗೆಲ್ಲಿ ಭೇಟಿ ಮಾಡಕ್ಕಾಗ್ಲಿಲ್ಲ ಸರ್?
ಇಲ್ಲ ಇಲ್ಲ ಸರ್. ಏನಂದ್ರೆ ವಿಚಾರ, ನಾವು ಏನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಮಾಡಬಾರ್ದು. ನನ್ನ ಉದ್ದೇಶ ಏನು ಅಂದ್ರೆ, ಅವ್ನು ಗೆಲ್ಲಬೇಕಾಗಿತ್ತು.
ಹ್ಮ್ ಹ್ಮ್
ಒಳ್ಳೆ ಪ್ರತಿಭೆ ಹುಡುಗ, ಒಳ್ಳೆ ಕಲೆ ಇರೋ ಹುಡುಗ, ಒಬ್ಬ ರೈತನ ಮಗ, ಅದರಲ್ಲೂ ಒಬ್ಬ ನೈಜ ನಟನೆ ಇರೋವಂಥವನು, ಒಳ್ಳೆ ಟ್ಯಾಲೆಂಟ್ ಹುಡುಗ, ಹಳ್ಳಿ ಪ್ರತಿಭೆ ಹುಡುಗ ಬೆಳಿಬೇಕು, ಅವನಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಉದ್ದೇಶ ಬಿಟ್ರೆ, ನಾನು ಗೆಲ್ಸದ್ಮೇಲೆ ಅವ್ನು ನನಗೆ ಸಿಗ್ಲೇಬೇಕು, ಅವ್ನು ಮೀಟ್ ಮಾಡ್ಲೇಬೇಕು ಅಂದ್ರೆ ಅದು ಸ್ವಾರ್ಥ ಆಗುತ್ತೆ.
ಹ್ಮ್ ಹ್ಮ್ ಹಳ್ಳಿ ಪ್ರತಿಭೆ. ಹ್ಮ್
ಇದು ನಿಸ್ವಾರ್ಥ ಸೇವೆ ನಮ್ದು.
ಖಂಡಿತ ಖಂಡಿತ. ಅಂದ್ರೆ ಈಗ ನೀವು ಈಗ ಇವತ್ತು ಅನ್ನದಾನ ಮಾಡ್ತಾ ಇಲ್ಲ, ಅದು ಕೂಡ ಗಿಲ್ಲಿ ಗೊತ್ತಿಲ್ಲ, ನಿಮ್ ಸ್ವಇಚ್ಛೆಯಿಂದ ನೀವು ಮಾಡ್ತಾ ಇದ್ದೀರಿ.
ಇಲ್ಲ ಸರ್, ಇಲ್ಲ, ಗೊತ್ತಿಲ್ಲ. ಸ್ವಇಚ್ಛೆ ನಾನು ಕರೆದೇ ಇಲ್ಲ, ಇಲ್ಲ ಇಲ್ಲ, ಕರೆದೇ ಇಲ್ಲ ನಾನು, ಕರೆದೇ ಇಲ್ಲ ನಾನು.
ಮಾತಕ್ಕೆ ತಪ್ಪಬಾರ್ದು. ಕರ್ದೇ ಇಲ್ಲ. ಅಲ್ಲ ಅಲ್ಲ, ಓಕೆ. ಜೊತೆಗೆ ಇನ್ನೊಂದು ಏನಂದ್ರೆ ಸರ್, ನೀವು ಇಲ್ಲಿವರೆಗೂ ಈಗ ಆಲ್ರೆಡಿ ಅನ್ನದಾನ ಮಾಡ್ತಾ ಇದ್ದೀರಾ, ಅವ್ರ ಭೇಟಿನೂ ಆಗಿಲ್ಲ, ಅಟ್ಲೀಸ್ಟ್ ಫೋನಲ್ಲಾನು ಮಾತಾಡಿದ್ದೀರಾ?
ಸರ್, ಫೋನಲ್ಲಿ ರ್ಯಾಲಿ ಆದ್ಮೇಲೆ ಮಾರನೆಗೆ ಮಾತಾಡಿದ್ರು, ಸಿಗೋಣ ಅಣ್ಣ ಒಂದಿನ ಅಂತಂದ್ರು.
ಹಾ, ಏನ್ ಮಾತಾಡುದು ಸರ್ ಅದನ್ನ ಹೇಳಿ?
ಇಲ್ಲ ಅಣ್ಣ, ಚೆನ್ನಾಗಿದ್ದೀರ ಅಣ್ಣ ಅಂತ ಕೇಳಿದ್ರು. ಚೆನ್ನಾಗಿದ್ದೀನಿ ಅಂದೆ.
ಹಾ
ಏನಪ್ಪ ಆರಾಮಾಗಿದ್ಯಾ, ರೆಸ್ಟ್ ಮಾಡು ಅಂದೆ. ಅಣ್ಣ ಸಿಗೋಣ ಅಣ್ಣ, ಆದಷ್ಟು ಬೇಗ ಇದೇ ಇದ್ರಿಗೆ ಕೂತ್ಕೊಂಡು ಮಾತಾಡೋಣ ಅಂತಂದ. ಆಯ್ತಣ್ಣ, ತುಂಬ ಸಪೋರ್ಟ್ ಮಾಡಿದ್ರೆ thanks ಅಣ್ಣ ಅಂದ.
ಹ್ಮ್ ಹ್ಮ್ ಅಂದ್ರೆ ನಿಮ್ ಸಪೋರ್ಟ್ ನೆನ್ಪು ಮಾಡ್ಕೊಂಡವ್ರೆ.
ಆಯ್ತಪ್ಪ ಇರ್ಲಿ ಪರವಾಗಿಲ್ಲ. ಇಲ್ಲ ಹೇಳಿದ್ರೆ ಇರುತ್ತೆ ಸರ್, ಹೇಳಿರ್ತಾರೆ, ಜೊತೆಲಿರೋಂಥವ್ರು ಹೇಳಿರ್ತಾರೆ, ತೊಂದರೆ ಇಲ್ಲ.
ಹಾ, ಹೇಳಿರ್ತಾರೆ ಹೇಳಿ.
ಅದು ನಾವು ಎಕ್ಸ್ಪೆಕ್ಟು ಮಾಡಬಾರ್ದು, ನನ್ನ ಬಗ್ಗೆ ಗೊತ್ತಾಯ್ತಾ ಇಲ್ವೋ ಅಂತ.
ಹ್ಮ್ ಹ್ಮ್ ಅಭಿಮಾನ ಅದು.
ಅಭಿಮಾನ ಅದು ನನ್ನ ಮನಸ್ಸಿಂದ ನಾನು ಮಾಡಿರೋದು, ನಾನು ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಮಾಡಿಲ್ಲ.
ಹ್ಮ್ ಸರ್, ಈಗ ನೀವು ಗಿಲ್ಲಿ ಗೆಲ್ಲೋಕ್ಕಿಂತ ಮುಂಚೆ ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಮಾತಿಗೆ ಇದ್ರೆ ಅಥವಾ ಏನೇನು ಕೆಲಸ ಮಾಡಿದ್ರಿ ಸರ್?
ಸೋಷಿಯಲ್ ಮೀಡಿಯಾ ಗೆಲ್ಲಕ್ಕೂ ಮುಂಚೆ ಅಂದರೆ ಗಿಲ್ಲಿ ವಿಚಾರವಾಗ ಸರ್?
ಹಾ, ಗಿಲ್ಲಿ ವಿಚಾರದಲ್ಲಿ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಮೀಡಿಯಾದಲ್ಲಿ ಮಾತ್ರ ಮಾತಾಡ್ತಾರೆ, ನೀವು ಬರೀ ಏನೇನು ಕೆಲಸ ಮಾಡಿರ ಅವನ ಪರವಾಗಿ?
ಇಲ್ಲ ಇಲ್ಲ, ಫಸ್ಟ್ ಮೊದಲನೇ ಕೆಲಸ ಗಿಲ್ಲಿ ಬಗ್ಗೆ ಯಾರು ನೆಗೆಟಿವ್ ಮಾಡ್ತಾ ಇದ್ರೋ ಅದನ್ನ ನಾನು ಕರೆಕ್ಟ್ ಮಾಡ್ಕೊ ಹೋಗ್ತಾ ಇದ್ದೆ.
ಹಾ ಹಾ ಹಾ, ಇದು ನಿಜವಾಗ್ಲೂ ಕೂಡ ಗಿಲ್ಲಿ ದುಡ್ಡು ಕೊಟ್ರು ಕೂಡ ನಿಮ್ಮಂತ ನಿಲ್ಸ್ಕೊಳಕ್ಕಾಗಲ್ಲ, ಅದು ಒಳ್ಳೆ ಕೆಲಸ ಮಾಡಿದ್ರು.
ಆಮೇಲೆ ಇದು ಆಮೇಲೆ ಇನ್ನೊಂದು ವಿಚಾರ, ಆ ಒಂದು ಯಾವಾಗ ವೋಟಿಂಗ್ ಲೈನ್ ಓಪನ್ ಆಗುತ್ತೆ, ಯಾವಾಗ ನಾಮಿನೇಷನ್ ಆಗಿರ್ತಾನೆ ಆವಾಗ ಅವನಿಗೆ ವೋಟಿಂಗ್ ಮಾಡಿಸೋದು.
ಹಾ ಹಾ
ಅದು ಎಷ್ಟು ಗಂಟೆ ರಾತ್ರಿ, ನನ್ನ ನೈಟು 12 ಗಂಟೆ ರಾತ್ರಿ ಹೋಟ್ಲು ಮುಗಿಸ್ಬಿಟ್ಟು ಬಂದ್ರು ವೋಟಿಂಗ್ ಲೈನ್ ಓಪನ್ ಆಗಿದೆ ಅಂದರೆ ಅಷ್ಟೊತ್ತಲ್ಲೇ ನಾನು ವಿಡಿಯೋ ಮಾಡಾಕ್ತಿದ್ದೆ. ಅದನ್ನ ವಿಡಿಯೋ ನೋಡಿದವ್ರು ಇಮಿಡಿಯೇಟ್ಲಿ ವೋಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ರು, ಅವಾಗ ಮಾಡ್ತಾಯಿದ್ರು, ಅದೆಲ್ಲ ಮಾಡ್ತಾ ಇದ್ದೆ.
ವೋಟಿಂಗ್ ಮಾಡ್ತಿದ್ರು. ಓ ಕರೆಕ್ಟ್, ನೀವು ಅದೆಲ್ಲ ವಿಡಿಯೋ ನೋಡಿದೀವಿ ನಾವು. ಹ್ಮ್
ಆಮೇಲೆ ಒಂದಷ್ಟು ಬೇರೆ ಭಾಷೆಯವ್ರಿಗೆ ಅರ್ಥ ಆಗ್ಲಿ ಅಂದ್ಬಿಟ್ಟು ಬೇರೆ ಭಾಷೆಯಲ್ಲಿ ಮಾಡ್ಸೋದಾಗಿರ್ಬೋದು, ಬೇರೆ ಭಾಷೆಯಲ್ಲೂ.
ಬೇರೆ ಭಾಷೆಲ್ಲೂ ಕೂಡ. ಅದಕ್ಕೆ 50 ಕೋಟಿ ರೀಚ್ ಆಗಿರ್ಬೇಕು ಅನ್ಸುತ್ತೆ.
ಇಲ್ಲ ಇಲ್ಲ ಸರ್, ಅದು ಎಲ್ಲರ ಆಶೀರ್ವಾದ, ನನ್ನ ಒಪ್ಪಿಂದ ಅಲ್ಲ.
ಹಾ, ಓಕೆ ಓಕೆ ಓಕೆ. ಹ್ಮ್
ಆಮೇಲೆ ಕೊನೆಗೆ ಏನಾಯ್ತು, ಎಲ್ಲ ದುಡ್ಡಿರೋರೆಲ್ಲ ದೊಡ್ಡ ದೊಡ್ಡದಾಗಿ ರ್ಯಾಲಿಗಳು ಸ್ಟಾರ್ಟ್ ಮಾಡಿದ್ರು, BMW Benz ಎಲ್ಲ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಕಾರಲ್ಲಿ ಹೋಗೋದು. ಹಾ
ಸೊ ನಾವು ಯಾರು ಯಾವ ತರ ಮಾಡೋದು ರ್ಯಾಲಿನ, ಈ ಇವರೆಲ್ಲ ಇರೋರು ಮಾಡ್ತವ್ರೆ, ನಾವೇನಪ್ಪ ಮಾಡೋದು ಕೂಲಿ ಮಾಡೋರು ಅಂದಾಗ ಒಂದು ಕರೆ ಕೊಟ್ಟೆ ಎಲ್ಲ ನಮ್ಮ ಸ್ನೇಹಿತರಿಗೆ.
ಹ್ಮ್ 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 ಹ್ಮ್
ಈ ತರ ನಾನು ರಾಮನಗರದಿಂದ
ದೊಡ್ಡರಸನ್ ಕೆರೆ.
ದೊಡ್ಡರಸಿಕೆರೆ ಅಂಬರೀಷ್ ಅಣ್ಣನ ಪುತ್ತಳಿಲಿ ಹೋಗಿ ಮಾಲಾರ್ಪಣೆ ಮಾಡಿ ನಮ್ಮ ರ್ಯಾಲಿ ಎಂಡ್ ಮಾಡಬೇಕು ಅಂತ ಇದ್ದೀನಿ. ರಾಮನಗರದಿಂದ ರ್ಯಾಲಿ ಸ್ಟಾರ್ಟ್ ಮಾಡಿ ನೀವೆಲ್ಲ ನನ್ನ ಜೊತೆ ಕೈ ಜೋಡಿಸ್ತೀರಾ ಅಂತ ಒಂದು ಕರೆ ಕೊಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಸರ್.
ಹ್ಮ್ ಸೋಷಿಯಲ್ ಮೀಡಿಯಾ ಮುಖಾಂತರ. ಹ್ಮ್
ಎರಡೇ ದಿನ ಸರ್ ಹೆಂಗೆ ಕವರ್ ಆದ್ರು ಅಂದ್ರೆ ಜನ ನೀವೇ ನೋಡಿರ್ತೀರ
ಹ್ಮ್ ಹಾ, ಒಟ್ಟು ಎಷ್ಟು ಜನ ಇದ್ರು ಸರ್ ನಿಮ್ಮ ಪ್ರಕಾರ ಅಂದಾಜು?
ಸರ್. ಒಂದು ಹೆಚ್ಚು ಕಮ್ಮಿ ಒಂದು 500-600 ಜನದವ್ರಿಗೆ ಇರ್ಬೋದು ಸರ್, ನೀವು ನೋಡಿರ್ತೀರ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ ನೋಡಿದ್ವಿ ಸರ್, 500-600 ಜನ, ಯಾವುದೇ ಪೆಟ್ರೋಲು ಗಿಟ್ರೋಲು ಗಾಡಿ ಬಾಡಿಗೆ ಏನಿಲ್ಲ, ಅವ್ರವ್ರ ಓನಾಗೆ.
ಹೌದು ಖಂಡಿತ. 1 ರೂಪಾಯಿ ಸರ್, ನಾನು ಜೋಬಲ್ಲಿ 5,000 ಮಡಿಕೊಂಡು ಹೋಗಿದ್ದೆ.
ಹ್ಮ್ ಹ್ಮ್
5,000ದಲ್ಲಿ ಒಂದು 20-30 ರೂಪಾಯಿ ಏನಕ್ಕೋ ನೀರಿಗೂ ಜ್ಯೂಸ್ಗೋ ಖರ್ಚು ಮಾಡಿದ್ದು ಬಿಟ್ಟರೆ ನಾನು 1 ರೂಪಾಯಿ ಖರ್ಚು ಮಾಡಿದೆ.
ಹಾ,
ಆ 5,000 ದುಡ್ಡು ಹಂಗೆ ವಾಪಸ್ ಮನೆಗೆ ತಗೊಂಬಂದಿದ್ದೆ.
ಇದು ಅಭಿಮಾನ, ಇದು ಅಭಿಮಾನ. ಕೆಲವರು ಹೇಳ್ಕೋಬೋದು ಇಲ್ಲಿ ನೀವೀಗ.
ನಾನು ಖರ್ಚು ಮಾಡಿಲ್ಲ, ಬೇರೆಯವ್ರ ಕೈಲೂ ಅವ್ರ ದುಡ್ಡು ಖರ್ಚು ಮಾಡಿಸಿಲ್ಲ.
ಹ್ಮ್ ಹಾ ಹಾ, ಹೆಂಗೆ ಸರ್ ಮತ್ತೆ ಅವ್ರ ಊಟ ತಿಂಡಿ ಕುಡಿಯೋ ನೀರು ಅವ್ರವ್ರದ್ದೇ?
ಅವ್ರವ್ರದ್ದೇ ಸರ್. ನಮಗೆ ಹೋಗ್ಬೇಕಾದ್ರೆ ಈ ಗಿಲ್ಲಿಯ ಒಂದಷ್ಟು ಊರಿನವರು KM ದೊಡ್ಡಿ ಹತ್ತತ್ರದಲ್ಲಿ ಒಂದಷ್ಟು ಊಟದ ವ್ಯವಸ್ಥೆ ಮಾಡಿದ್ರು.
ಹ್ಮ್ ಹ್ಮ್ ಓ ಜನ.
ಹೋಗುವಾಗ ಜನ ಅಭಿಮಾನಿಗಳು, ನನ್ನ ಒಂದಷ್ಟು ಫಾಲೋವರ್ಸ್ಗಳಿದ್ರು ಅವರೆಲ್ಲ ಹೋಗುವಾಗ.
ಹಾ ಹಾ, ನೋಡಿರೋರು ಊರೂರಲ್ಲಿ ನಿಲ್ಲಿಸ್ತಿದ್ರು.
ಹೌದು ಖಂಡಿತ, ಚನ್ನಪಟ್ಟಣ ಇರ್ಬೋದು, ನಮ್ಮ ಚನ್ನಪಟ್ಟಣದಲ್ಲಿ ನರಸಿಂಹಣ್ಣ ಅಂತ ಇದ್ದಾರೆ ಹೋಟೆಲು ಫ್ಲೇವರ್ ಇಳಿತ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟು ವೈಶಾಲಿ ಹೋಟ್ಲ್ ಹತ್ರ ಒಂದಷ್ಟು ಜನ ನಮ್ಮ ಅಭಿಮಾನಿಗಳು, ಫ್ಯಾನ್ಸ್, ಗಿಲ್ಲಿ ಫ್ಯಾನ್ಸ್, ನನ್ನ ಫಾಲೋವರ್ಸು.
ಹ್ಮ್ ಹ್ಮ್ ಮದ್ದೂರಲ್ಲಿ.
ಅದಾದ್ಮೇಲೆ ಮದ್ದೂರ್ ಹತ್ರ, ಶಿವಳ್ಳಿ ಹತ್ರ, ಎಲ್ಲೆಲ್ಲಾಗತ್ತೆ, KM ದೊಡ್ಡಿ ಹತ್ರ ಎಲ್ಲ ಅಲ್ಲಲ್ಲಲ್ಲಲ್ಲ ಜನಗಳೇ.
ಹಾ ಹಾ. ಅಂದ್ರೆ ಹೆಂಗೆ ಸಂಭ್ರಮಿಸ್ತೀರಿ ಸರ್ ಆ ಟೈಮಲ್ಲಿ?
ಸರ್ ಅವ್ರಿಗೆ ನೀನು ಗಿಲ್ಲಿನ ಯಾವಾಗ ಕರ್ಕೊಬತ್ತೀಯ ಅಂತ ಕೇಳೋರು. ನಾನು ಕಪ್ ಸಮೇತ ಕರ್ಕೊಬತ್ತೀನಿ, ಈಗ ನಾನ್ ಬಂದಿದ್ದೀನಿ, ನೆಕ್ಸ್ಟ್ ಗಿಲ್ಲಿನ ಕಪ್ ಸಮೇತ ಕರ್ಕೊಬತ್ತೀನಿ ಅಂತ ಹೇಳ್ತೀನಿ
ಓ, ಹಾ ಹಾ, ಕರ್ಕೊಬತ್ನಿ ಅಂದ್ರೆ ಅವ್ರು ಮಾಡ್ಬೇಕು ಕೆಲ್ಸವನ್ನ ಆ ಮಧು ಮಾಡ್ತಿದ್ದಾರೆ ಅಂತ ಹೇಳಿ ಸಪೋರ್ಟು.
ಸರ್. ಎಲ್ಲರಿಗೂ ನಾನು ಹೋಯ್ತಾ ಇರೋದು ತುಂಬಾ ಖುಷಿ ಇತ್ತು. ಎಲ್ಲರೂ ಪ್ರತಿಯೊಬ್ರು ಹೆಸರು ಕರೀತಾ ಇದ್ರು.
ಹ್ಮ್ ಹ್ಮ್.
ನನಗೆ ಅದು ಇನ್ನಷ್ಟು ಹುಮ್ಮಸ್ಸು, ಇನ್ನಷ್ಟು ಶಕ್ತಿ ಕೊಟ್ಟಿದ್ದು ನನಗೆ ಮಂಡ್ಯ, ಮದ್ದೂರು, ಮಳವಳ್ಳಿ, KM ದೊಡ್ಡಿ ಈ ಜಾಗದ ಚನ್ನಪಟ್ಟಣ, ರಾಮನಗರ, ಇಲ್ಲಿ ನನಗೇನು ಪ್ರೋತ್ಸಾಹ ಕೊಟ್ಟು ಕರ್ಕೋದ್ರ ಜನ, ಅದು ಇನ್ನಷ್ಟು ಶಕ್ತಿ ಬಂತು ನನಗೆ.
ಚನ್ನಪಟ್ಟಣ. ಹ್ಮ್ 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 ಸರ್ ನಿಮ್ ಓಕೆ, ಇದು ಚೆನ್ನಾಗಿ ಮಾಡಿದ್ರಿ, ಒಂದು 500-600 ಜನ ಹೋದ್ರಿ. ಆದ್ರೆ ಗಿಲ್ಲಿ ಅವ್ರ ಊರ್ಗೂ ಅಂಬರೀಶ್ ಅವ್ರ ಊರ್ಗೂ ಒಂದು 5-10 ಕಿಲೋಮೀಟರ್ ಡಿಫ್ರೆನ್ಸು. ನೀವು ಗಿಲ್ಲಿ ಅವ್ರ ಊರಿಗೆ ಹೋಗ್ತಾನೆ ಅಂಬರೀಶ್ ಅವ್ರ ಪುತ್ತಳಿ ಹತ್ರ ಅಂಬರೀಶ್ ಅವ್ರ ಊರ್ಗೆ ಯಾಕೆ ಹೋದ್ರಿ?
ಸರ್ ನಂದು ಏನಿತ್ತು ಅಂದ್ರೆ, ನೀವು ಒಂದು ಶಪಥ,
ಸಪ್ತ ಮಾಡಿದ್ರಿಯಾ?
ಕಪ್ಪು ಗೆಲ್ಲಿಸ್ಕೊಂಡು ನಿಮ್ಮೂರಿಗೆ ಬರ್ತೀನಿ ಅಂತ ನಾನು ಹೇಳಿದೆ.
ಓ, ಅಂದ್ರೆ ನೀವು ಗಿಲ್ಲಿ ಗೆಲ್ಲುವರೆಗೂ ಊರು ಅವ್ರ ಊರು ಕಾಲಿಡಬಾರ್ದು ಅಂತ.
ಊರಿಗೆ ಬರಲ್ಲ, ಕಪ್ಪು ಗೆಲ್ಲಿಸ್ಕೊಂಡು ಊರಿಗೆ ಹೋಗ್ಬೇಕು.
ಅವ್ರ ಊರು ನೋಡೇ ಇಲ್ಲ, ನೋಡಿರ್ಲಿಲ್ಲ ನೀವು?
ಇಲ್ಲ ಇಲ್ಲ ಹೋಗಿರ್ಲಿಲ್ಲ. 5 ಕಿಲೋಮೀಟರ್ ಇತ್ತು. ಆದ್ರೆ ನಮ್ಮ ಉದ್ದೇಶ ಏನಾಗಿತ್ತು ಅಂದ್ರೆ, ಮಂಡ್ಯ ಅನ್ನೋ ಹೆಸರು ಬಂದಾಗ, ಮಂಡ್ಯ ನಮ್ಮ ಈ ಕಡೆ ಏನು ಈ ಹಳೆ ಮೈಸೂರು ಭಾಗದಲ್ಲಿ ಬಂದಾಗ ಅದು ಅಂಬರೀಷ್ ಅಣ್ಣನ್ ಮಾತ್ರ.
ಹ್ಮ್, ಹೌದೌದು. ಹ್ಮ್, ಹೌದೌದು.
ಅಂಬರೀಷ್ ಅಣ್ಣನ ಆಶೀರ್ವಾದ ಪಡೆದ್ರೆ ಅವ್ರ ಊರಲ್ಲಿ ನಿಂತಾರ ಹುಡುಗ, ಅವ್ರ ಊರಿಂದ ಬರ್ತಾರ ಹುಡುಗ, ಅವನಿಗೊಂದು ನಾವೇನೋ ಮಾಡ್ತಾ ಇದೀವಿ ಅಂದಾಗ ಅವ್ರ ಊರಿಂದ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ, ಒಬ್ರು ಮುಂದೆ ಇರುವಂತ ದೊಡ್ಡ ವ್ಯಕ್ತಿಗೆ ಯಾರು ಗೌರವ ಕೊಡ್ಬೇಕು ಅಂದಾಗ ಅದು ನನ್ಗೆ ಕಂಡಿದ್ದೆ ಅಂಬರೀಷ್ ಅಣ್ಣ. ಅಂಬರೀಷ್ ಅಣ್ಣನ್ಗೆ ಒಂದು ಆಶೀರ್ವಾದ ತಗೊಂಡು.
ಅಂದ್ರೆ ಅಂಬರೀಶ್ ಅಣ್ಣನ ಮುಖಾಂತರ ಗಿಲ್ಲಿ ಗೆಲ್ಲಿ ಅಂತ ನೀವೊಂದು.
ಹೌದು, ಆಶೀರ್ವಾದ.
ಹ್ಮ್.
ಯಾಕೆಂದ್ರೆ ಹಿರಿಯ ನಟರು ಅವರು, ಅವ್ರ ಊರವರು, ಅಕ್ಕಪಕ್ಕದವರು, ಅವರು ಗೌರವ ಸಲ್ಲಿಸ್ದೆ ಮಂಡ್ಯ ಜನತೆಗೆಲ್ಲ ನಾವೊಂದು ಗೌರವ ಸಲ್ಲಿಸ್ದಂಗೆ ಅಂತ ನನ್ನ ಉದ್ದೇಶ ಆಗಿತ್ತು.
ಹಾ ಹಾ, ಅವ್ರ ಆಶೀರ್ವಾದ ಸಿಕ್ಲಿ ಅಂತ. ಹ್ಮ್ ಹ್ಮ್. ಓ, ಅಂದ್ರೆ ನೀವು ಮಂಡ್ಯ ಜನತೆ ಪರವಾಗಿ ಅಂಬರೀಶ್ ಅಣ್ಣನ ಮುಖಾಂತರ ಮಾಡಿಸಿದ್ದು.
ಅಂಬರೀಷ್ ಅಣ್ಣನ್ಗೆ ನಾನು ಮಾಲಾರ್ಪಣೆ ಮಾಡಿ, ಹೌದು ಖಂಡಿತ.
ಈಗ ಸೋಷಿಯಲ್ ಮೀಡಿಯಾದಲ್ಲಿ
ಈಗ ಪ್ರತಿಯೊಬ್ಬ ಮಂಡ್ಯ ಜನತೆಗೂ ನಾನು ಆಶೀರ್ವಾದ ಕೇಳಕ್ಕಾಗಲ್ಲ, ಪ್ರತಿಯೊಬ್ಬ ಮಂಡ್ಯ ಜನತೆನೂ ನಾನು ಮೀಟ್ ಮಾಡೋಕ್ಕಾಗಲ್ಲ. ಅದು ಯಾವ ಮುಖಾಂತರ ಮಾಡ್ಬೋದು? ಅವ್ರ ಹುಟ್ಟೂರಾದಂತ ದೊಡ್ಡ ಅರಸೀಕೆರೆಗೆ ಹೋಗಿ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅವರ ಆಶೀರ್ವಾದ ಪಡೆದು ನಮ್ಮ ಹೋರಾಟನ ಇದು ಮಾಡೋದು.
ದೊಡ್ಡ ಅರಸಿನಕೆರೆಗೂ ಸುಮಾರು ಜನ ಎಲ್ಲ ಅಕ್ಕಪಕ್ಕದವರೆಲ್ಲ ಮಾತಾಡ್ತಿದ್ರಂತೆ. ನಾನು ಕೇಳ್ದಂಗೆ, ಇವ್ರು ಒಂದ್ ವಾರ ಒಂದ್ 15 ದಿನ ಮುಂಚಿತ ಮಾಡಿರ ನಾವು ಸಪೋರ್ಟ್ ಮಾಡ್ತಿದ್ವಿ, ನಾವು ಗ್ರ್ಯಾಂಡ್ ಆಗಿ ಮಾಡ್ತಿದ್ವಿ, ಇದಕ್ಕಿದ್ದಂಗೆ ಬಂದ್ಬಿಟ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಸೋಷಿಯಲ್ ಮೀಡಿಯಾ ಬಳಸ್ತಾ ಇರುವಂತವ್ರು.
ಇಲ್ಲ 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 ಗೊತ್ತಿಲ್ಲ.
ಹಂಗಾಗಿ ಆತರ ಹೇಳುದು. ಅಂದ್ರೆ ನಿಮ್ಮ ಉದ್ದೇಶ ಏನಂತಂದ್ರೆ ಅಂಬರೀಷ್ಗೆ ಅರ್ಪಣೆ ಮಾಡಿದ್ರೆ ಅಂಬರೀಷ್ ಆಶೀರ್ವಾದ ಗಿಲ್ಲಿಗೆ ಸಿಗುತ್ತೆ ಅಂತ,
ಹೌದು, ನಮ್ಮ ಉದ್ದೇಶ ಏನಾಗಿತ್ತು ಅಂತ ಸರ್, ಓಟಿನ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕಾಗಿತ್ತು ಜನಕ್ಕೆ, ಓಟಿನ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕಾಗಿತ್ತು.
ಅದು ಮುಖ್ಯ ಆಗಿದ್ದು. ಹ್ಮ್ ಹ್ಮ್.
ನಾವು ಗಿಲ್ಲಿಯ ಸಪೋರ್ಟರ್ಸು ಬರೀ ಸೋಷಿಯಲ್ ಮೀಡಿಯಾ ಮಾತ್ರ ಅಲ್ಲ, ನಾವು ಹೊರಗಡೆ ಇಳಿದು ಗಿಲ್ಲಿ ಬಗ್ಗೆ ಪ್ರಚಾರ ಮಾಡ್ತೀವಿ, ಗಿಲ್ಲಿ ಪರವಾಗಿದ್ದೀವಿ, ಗಿಲ್ಲಿ ಬಗ್ಗೆ ಹೋರಾಟ ಮಾಡ್ತೀವಿ ಅಂತ ತಿಳಿಸ್ಬೇಕಾಗಿತ್ತು. ಆ ಉದ್ದೇಶಕ್ಕೆ ಸಲುವಾಗಿ ನಾವು ಆ ರ್ಯಾಲಿ ಹಮ್ಮಿಕೊಂಡಿದ್ದು.
ಈಗ ಗೆದ್ದ ಮೇಲೆ ಅವ್ರ ಊರಿಗೆ ಹೋಗಿದ್ರು ಸರ್?
ಗೆದ್ದ ಮೇಲೆ ಅವನ್ನ ಊರಿಗೆ ತಲುಪ್ಸೋರ್ಗು ಅವ್ರ ಊರ್ ಬಾಗ್ಲವ್ರಿಗೂ ಹೋಗಿದೆ ಸರ್, ಮೆರವಣಿಗೆ ಅವ್ರವ್ರ ಗೇಟ್ವರ್ಗೂ ಹೋಗಿದೆ
ಓ, ಮೆರವಣಿಗೆ. ಈಗ ಬಾಡಿಗೆ ಮನೇಲಿ ವಾಸ ಮಾಡ್ತಾ ಇದ್ದೀರಿ, ಹೋಟ್ಲ್ ನಡೆಸ್ತಾ, ನಿಮ್ಗೆ ಯಾಕೆ ಬೇಕಿತ್ತು ಈ ತರ ಸರ್ ಇದು?
ಸರ್. ಜೀವನದಲ್ಲಿ ನಾನು ನೊಂದಿರೋಷ್ಟು, ನಾನು ಪಟ್ಟಿರೋಷ್ಟು ಕಷ್ಟ ಯಾರು ಪಟ್ಟಿಲ್ಲ ಅನ್ಕೋತೀನಿ
ನೀವು ನೋವು ಪಟ್ಟಿದ್ದೀರಾ. ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ರೆ ಒಂದ್ ರೀತಿ ಭಯ ಆಯ್ತದೆ, ಇವ್ರು ಯಾರು ರೌಡಿ ತರ ಮಾತಾಡ್ತಾರೆ ಅನ್ಕೋತಾರೆ, ನಿಮಗ್ ನೋವ?
ಸರ್. ಸರ್ ಅದು ಇವಾಗ ನೋಡಿರ್ಬೋದು ಸರ್, ಆದ್ರೆ ನನ್ನ ಜೀವನದ ಹಿಂದೆಗಡೆ ನನ್ನ ನೋಡಿರೋರು ಮಾತ್ರ ಗೊತ್ತೈತೆ ನನ್ನ ಕಷ್ಟ, ನನ್ನ ನೋವು.
ಹ್ಮ್ ಹ್ಮ್
11-12 ವರ್ಷಕ್ಕೆ ತಂದೆ ಕಳ್ಕೊಂಡವ್ನು ನಾನು.
ಓ, ಚಿಕ್ಕ ವಯಸ್ಸಿಗೆ?
ಚಿಕ್ಕ ವಯಸ್ಸಿಗೆ 12 ವರ್ಷಕ್ಕೆ ಕೆಲಸಕ್ಕೆ ಇಳ್ದವ್ನು ನಾನು.
ಚಿಕ್ಕ ವಯಸ್ಸಿಗೆ?
ಚಿಕ್ಕ ವಯಸ್ಸಿಗೆ 12 ವರ್ಷಕ್ಕೆ ಕೆಲಸಕ್ಕೆ ಇಳ್ದವನು. 8 ವರ್ಷ ದಾರದ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಿದ್ದೀನಿ, ನೈಟ್ ಶಿಫ್ಟ್.
ದಾರದ ಫ್ಯಾಕ್ಟ್ರಿ?
ದಾರದ ಫ್ಯಾಕ್ಟ್ರಿ, TR mill ಅಂತ.
TR mill.
8 ವರ್ಷ.
ಹ್ಮ್ ಹ್ಮ್
ನಾನು 12 ವರ್ಷಕ್ಕೆ ಕೆಲಸಕ್ಕೆ ಇಳ್ದವನು.
ಹ್ಮ್ ಹ್ಮ್ ಹ್ಮ್
ನಾನು ಯಾವುದೇ ಎಜುಕೇಟೆಡ್ ಅಲ್ಲ, ಯಾವುದೋ ಒಂದು ಡಿಗ್ರಿ ತಗೊಂಡಿಲ್ಲ. ನಾನು ಓದಿರೋದು ಒಂದು 7ನೇ ಕ್ಲಾಸ್.
7ನೇ ಕ್ಲಾಸು?
ಅಷ್ಟೇ ನಾನು ಓದಿರೋದು. ಆದ್ರೆ ನನ್ನ ತಂದೆ, ನಾನು ಸ್ವಲ್ಪ ಹೇಳ್ಬೇಕು ಅಂತಂದ್ರೆ ಒಂದಷ್ಟು ರಿಲೇಟಿವ್ಸ್ಗಳು ಮಾತುಗಳು ಕೇಳ್ಕೊಂಡು ಸ್ವಲ್ಪ ಸಂಸಾರ ಮನೆ ಅನ್ನೋದ್ರಿಂದ ದೂರ ಬಂದ್ಬಿಟ್ರು ನಮ್ಮ ತಂದೆ.
ಹ್ಮ್ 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 ಹ್ಮ್
ನಾವಿಬ್ರು ಅಕ್ಕದಿರು. ಇಬ್ರು ಅಕ್ಕದಿರು, ನಾನೊಬ್ಬನೇ ಮಗ. ತುಂಬಾ ಕಷ್ಟ ಮನೇಲಿ, ಬಡತನ. ಅವ್ರ ಕಷ್ಟ ಎಲ್ಲ ನೋಡೋಕ್ಕಾಗಿದೆ. ನಾನು ಸ್ಕೂಲ್ ಬಿಟ್ಟು ನಾನು ಕೆಲ್ಸಕ್ಕೆ ಸೇರ್ಕೊಂಡೆ. 2002-3ರಲ್ಲಿ ಕೆಲ್ಸಕ್ಕೆ ಸೇರಿದೆ.
ಹ್ಮ್ ಹ್ಮ್
ಒಂದು 7-8 ವರ್ಷ ಫ್ಯಾಕ್ಟ್ರಿಯಲ್ಲಿ ದುಡ್ದೆ ನಾನು. ಹಂಗೆ ಜೀವನ. ಅದಾದ್ಮೇಲೆ ನಾನು ಮಾಡಿದ್ರೆ ಕೆಲಸಗಳಿಲ್ಲ. ನಮ್ಮ ತಂದೆ 2004ರಲ್ಲಿ ತೀರೋದ್ರು. ಅದಾದ್ಮೇಲೆ ಅವ್ರು ತೀರೋಕ್ಕೂ ಮುಂಚೆನೇ ನನ್ನ ಕೆಲಸ ಎಲ್ಲ ನನ್ನ ಜವಾಬ್ದಾರಿ ನನ್ನ ಹೆಗಲ ಮೇಲೆ ಇತ್ತು. ಅದಾದ್ಮೇಲೆ ಅವ್ರು ತೀರೋದ್ಮೇಲೆ ಇನ್ನು ತೀರಾ ಮನೆ ಜವಾಬ್ದಾರಿ ಕೆಲಸಗಳು, ನಾನು ಮಾಡಿದ್ರೆ ಒಂದೊಂದು ಕೆಲಸ ಎಲ್ಲ, ಪ್ರಪಂಚದಲ್ಲಿ ಎಷ್ಟು ಕೂಲಿ ಥರ ಕೆಲಸ, ಯಾವ್ಯಾವ ಕೂಲಿ ಕೆಲಸ ಇದೆ, ಎಲ್ಲ ಕೆಲಸನೂ ನಾನು ಮಾಡ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಇವತ್ತು ನೀವೇನು ಸೋಷಿಯಲ್ ಮೀಡಿಯಾದಲ್ಲಿ ನೋಡೋ ಮಧು ಅನ್ನಲ್ಲ, ಆ ಮಧು ಅಲ್ಲ, ನಾನು ಮಾಡದಿರೋ ಕೆಲಸನೇ ಇಲ್ಲ. ಗಾರೆ ಕೆಲಸದಿಂದ ಹಿಡಿದು ಈ ಕೊನೆಗೆ ಈಗ ಹೋಟ್ಲುದವರೆಗೂ ಎಲ್ಲ, ಅದ್ರ ಮಧ್ಯದಲ್ಲಿ ಬರೋ ಎಲ್ಲ ಕೆಲಸನೂ ನಾನು ಮಾಡಿದ್ದೀನಿ.
ಬದುಕೋಕೋಸ್ಕರ.
ನಮ್ಗೆ ಯಾರು ಬೆನ್ನೆಲುಬಿಲ್ಲ ಸರ್, ಯಾರು ಸಪೋರ್ಟ್ ಇಲ್ಲ, ಯಾರು ನಮಗೆ ನಿನ್ ಕಷ್ಟ ಏನು ನಿನ್ ಸುಖ ಏನು ಅಂತ ಕೇಳಿಲ್ಲ. ನಾವು ದುಡ್ದು ನಾವು ಜೀವನ ಮಾಡ್ತಾ ಇರೋದು ಬಿಟ್ರೆ, ಇವಾಗ ಏನಕ್ಕೆ ಉದ್ದೇಶ ಯಾರಿಗೋ ಒಬ್ರು ಸಹಾಯ ಮಾಡ್ತಾ ಇರೋದು ಅಂದ್ರೆ, ಆ ಸಹಾಯ ಮಾಡ್ಲಾಗಿ ಒಂದಷ್ಟು ನೂರಾರು ಜನ ಪ್ರೀತಿ ಸಂಪಾದನೆ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್
ಅವರೆಲ್ಲ ಬಂದು ನನಗೆ ಪ್ರೋತ್ಸಾಹ ಮಾಡೋದು, ನಿನ್ಗೇನ್ ಬೇಕು ಹೇಳು, ನೀನ್ ಏನ್ ಮಾಡ್ತೀಯ ಹೇಳು, ನಿನ್ ಜೊತೆ ನಾವಿದೀವಿ ಅಂತಂದಾಗ ನಾನೆಲ್ಲೋ ಒಂದ್ ಕಡೆ ಇನ್ನೂ ಒಂದಷ್ಟು ಕೆಲಸ ಮಾಡ್ಬೇಕು ಅಂತ ಅನಿಸ್ತು.
ಆ ಹುಮ್ಮಸ್ ಬರೋಕ್ ಸ್ಟಾರ್ಟ್ ಆಯ್ತು.
ಹುಮ್ಮಸ್ ಬರಕ್ ಸರ್ ತುಂಬಾ ಖುಷಿ ಆಯ್ತೈತೆ ಸರ್.
ಅನಿಸ್ತಾ ಇದೆ ನಿಮ್ಗೆ?
ನನ್ನ ಒಂದು ಕರೆಗೆ ಇಷ್ಟೊಂದು ಜನ ಸೇರಿ ಇಷ್ಟೊಂದು ಪ್ರೀತಿ ತೋರಿಸ್ತಾರೆ, ತುಂಬಾ ಖುಷಿ ಆಯ್ತೈತೆ. ಇದು ನನ್ನ ಏನು ಶ್ರಮ ಇದೆ, ಅದರಿಂದ ನನ್ನ ಹೆಂಡತಿನೂ ಕೂಡ ಇದಕ್ಕೆ ಪಾಲ್ದಾರಳು. ಯಾಕೆ ಅಂದ್ರೆ ಹೌದು, ಖಂಡಿತ ಖಂಡಿತ.
ನಿಮ್ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡಿದ್ದಾರೆ?
ನನ್ನ ಫ್ಯಾಮಿಲಿ, ನಮ್ಮ ಅಕ್ಕ, ನಮ್ಮ ಅಮ್ಮ ಎಲ್ರು, ಇವ್ರ ಅಮ್ಮ ಎಲ್ರು ಸಪೋರ್ಟ್ ಇಂದಾನೆ, ನಮ್ಮ ಸ್ನೇಹಿತರು ಎಲ್ಲರೂ ಕೈ ಜೋಡಿಸಿ ಇವತ್ತು ಈ ಕಾರ್ಯಕ್ರಮ.
ಹ್ಮ್ ಹ್ಮ್ ಒಟ್ಟು ನೀವು ಅನ್ಕೊಂಡಿದ್ದು ಸಾರ್ಥಕತೆ ಆಯ್ತಾ?
ಖಂಡಿತ ಖಂಡಿತ ಸರ್. ಬರ್ತಾ ಇದಾರೆ ಜನ, ಇನ್ನೂ ಇದೆ ಊಟ, ಇನ್ನೂ ಯಾರು ನೋಡ್ತಾ ಇದಾರೆ ಎಲ್ಲರೂ ಬನ್ನಿ.
ಸರ್, ಈಗ ಎಷ್ಟು ಖುಷಿ ಆಗ್ತಾ ಇದೆ ನಿಮ್ಗೆ?
ಸರ್, ಗಿಲ್ಲಿ ಗೆದ್ದಾಗ ಏನ್ ಸಂಭ್ರಮಾಚರಣೆ ಮಾಡಿದೆ, ಇವತ್ತು ಅದೇ ಸಂಭ್ರಮಾಚರಣೆ ಮುಂದುವರಿಸ್ತಾ ಇದೀವಿ. ಇನ್ನೂ ಹೆಚ್ಚಿನ ಖುಷಿ ಆಯ್ತಾ ಇದೆ. ಯಾಕೆಂದ್ರೆ ಅವ್ನು ಗೆದ್ದಾಗ ನಾನು ಅನ್ನದಾನ ಮಾಡಿಸ್ತೀನಿ ಅಂತ ಹೇಳಿದೆ. ಅದು ಗೆದ್ದಾಗ ಇಷ್ಟು ದಿನ ಸ್ವಲ್ಪ ಏನು ಅಂತರ ಕೊಟ್ಟಿದೆ, ಸ್ವಲ್ಪ ನನಗೂ ಕೆಲಸ ಕಾರ್ಯಗಳಿದ್ದು ತುಂಬಾ. ಅದರಿಂದ ಇವತ್ತು ಈ ಅನ್ನದಾನ ಇಟ್ಕೊಂಡಿದೀನಿ. ಈ ಎಲ್ಲ ಜನ ಸೇರ್ತಾರ ನೋಡಿ, ತುಂಬಾ ಖುಷಿ ಆಯ್ತಾ ಇದೆ. ನೋಡ್ತಾ ಇರ್ಬೋದು ನೀವೇ ಕ್ರೌಡ್ನ, ಎಷ್ಟು ಪ್ರೀತಿ ಪ್ರೋತ್ಸಾಹ ತೋರಿಸ್ತವ್ರೆ ಅಂತ. ಇನ್ನು ಮುಂದೆ ಒಳ್ಳೊಳ್ಳೆ ಕೆಲಸಗಳು ಮಾಡೋಣ ಸರ್.
ಓಕೆ, ಒಳ್ಳೇದಾಗ್ಲಿ sir, all the best sir.
Thank you sir, thank you.
ನೀವ್ ಏನ್ ಕೆಲಸ ಮಾಡ್ತಾ ಇದ್ರಿ ಸರ್?
ಸರ್, ನಾವು ಹೋಟ್ಲು ಸರ್, ಫಾಸ್ಟ್ ಫುಡ್ ಇಟ್ಟಿದ್ದೀವಿ.
ಆಮೇಲೆ ಜೊತೆಗೆ RMC work ಮಾಡ್ತೀರಾ?
ಇಲ್ಲ ಸರ್.
ಮತ್ತೆ RMC ಮಧು ಮಧು ಅಂತ ಇಡೀ ರಾಮನಗರ, ಇಡೀ ಕರ್ನಾಟಕ.
ಇಲ್ಲ, ಅದು ವಿಚಾರ ಏನು ಅಂದ್ರೆ ಸರ್, ಎಲ್ಲ ಕನ್ಫ್ಯೂಸ್ ಮಾಡ್ಕೊಂಡವ್ರೆ. ನಾನು RMC ಮಧು ಅನ್ನೋದ್ರಿಂದ RMC ಏನೋ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ರೆ, ಅದು ಹಂಗಲ್ಲ ವಿಚಾರ.
RMC ಮಧು ಅಂದ್ರೆ ರಾಮನಗರ ಮಧು ಸನ್ ಆಫ್ ಚಲುವರಾಜು ಅಂತ.
ಅಯ್ಯೋ ದೇವ್ರೆ, ಯಾರು ಏನ್ ಅನ್ಕೊಂಡ್ರೆ ಗೊತ್ತಿಲ್ಲ, ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ ನೀವು ಆ ಮಾತಾಡೋ ರಗಡು ಮತ್ತೆ ಯಾರು ನೆಗೆಟಿವ್ ಕಮೆಂಟ್ ಮಾಡೋರ್ಗೆ ಕೊಡುವಂತ ಟಕ್ಕರ್ ಆಗಿರ್ಬೋದು, ನಿಮ್ಮ ಹೆಸರು ನೋಡ್ತಿದ್ರೆ RMC ಅಂದ್ರೆ RMC ಅವರೆಲ್ಲ ಕೆಟ್ಟವರೆಲ್ಲ ಹಂಗ್ ಮಾತಾಡ್ತಾರೆ ಅಂತಲ್ಲ, ಆ ಜಾಗ ಹಂಗಿರುತ್ತೆ, ಅಲ್ಲಿ ಹಂಗ್ ಒತ್ತಡ ಇರುತ್ತೆ, ಇಲ್ಲ ಇವರೆಲ್ಲ RMC ಕೆಲಸ ಮಾಡ್ತಾರೆ, ಅದಕ್ಕೆ ಹಿಂಗ್ ರಫ್ ಅಂಡ್ ಟಫ್ ಆಗಿ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ವಿ. RMC ಅಂದ್ರೆ ಇದಕ್ಕೊಂದು ಈ ತರದ ಒಂದು ಫುಲ್ ಫಾರ್ಮೇಟ್ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ.